ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ ಒಂದು ವಿಶೇಷ ರೆಸಿಪಿ ಮಾಡ್ತೇನೆ ರೀ. ಅದೇನು ಒಂದ್ ತಿಂಗಳು ಎರಡು ತಿಂಗಳು ಇಟ್ಟರು ಕೆಡುವಂಗಲ್ಲ. ಅದೇನ ಎಲ್ಲಕ್ಕೂ ಅವಶ್ಯವಾಗಿ ಬೇಕಾಗುವಂತ ಒಂದು chutney pudi ಮಾಡೋದನ್ನ ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವೇನೈತಿ ನಮ್ಮ ಚಾನಲ್ಕ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ಆ chutney pudi ಯಾವ ರೀತಿ ಮಾಡೋದನ್ನ, ಅದಕ್ಕೆ ಏನೇನ್ ಬೇಕಾಗ್ತತಿ, ಯಾವ ರೀತಿ ಮಾಡ್ಬೇಕಾಗ್ತತಿ ಅನ್ನೋದನ್ನ ಹೇಳ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, chutney pudi ಮಾಡ್ಬೇಕಾದ್ರೆ ಫಸ್ಟಿಗೆ ನಾನು ಏನ್ ಮಾಡ್ತೀನಿ ರೀ, ಸ್ವಲ್ಪ ಕಡ್ಲಿಬೇಳೆ ಒಂದು ಬೌಲ್ ಮತ್ತೆ ಯಾವ್ದನ್ನು ತೊಗೊಂಡ್ರು ಒಂದು ಮೆಜರ್ಮೆಂಟ್. ಈಗ ನಾ ಸಣ್ಣ ಒಂದು ಬೌಲ್ ತೊಗೊಂಡೇನ್ರಿ. ಇದ ಇದನ್ನ ಏನ್ ಮಾಡ್ತೀನಿ, ಚೆನ್ನಾಗಿ ಸಣ್ಣ ಉರಿಯಲ್ಲಿ ಏನ್ರಿ ಕಂಪಾಗಿ ಹೊತ್ತಲಾರ್ದಂಗ ಹುರ್ಕೋತೀನಿ ರೀ. ಈ ರೀತಿಯಾಗಿ ಸಾವಕಾಶವಾಗಿ ಸಣ್ಣ ಉರಿಯಲ್ಲಿ ಹುರ್ಕೋಬೇಕ್ರಿ. ಘಮ್ ಘಮ್ ವಾಸನೆ ಬರಾಕತ್ತ ನಾ ಏನೈತ್ರಿ ತೆಗಿಬೇಕ್ರಿ. ಹೊತ್ತಿದ್ರ ಟೇಸ್ಟ ಹೋಗ್ಬಿಡ್ತೈತ್ರಿ ಚಟ್ನಿ ಪುಡಿದ. ಅದಕ್ಕೆ ಈಗ ಮತ್ತೆ ಫಸ್ಟಿಗೆ ಏನ್ ಮಾಡ್ತೇನೆ ರೀ, ಒಂದು ಬೌಲ ಕಡ್ಲಿಬೇಳೆ ಹುರ್ಕೊಳಕತ್ತೀನಿ ರೀ. ಈ ರೀತಿ ಸ್ಲೋ ಸಣ್ಣ ಉರಿಯಲ್ಲಿ ಹುರ್ಕೋಬೇಕ್ರಿ. ಮತ್ತೇನೈತ್ರಿ, ಪಾತ್ರೆ ಐತಿ, ಕಡಾಯಿ ಐತು, ಏನು ನಾವ್ ಏನು ಉಪಯೋಗ ಮಾಡ್ತೀವಿ ಸ್ವಲ್ಪ ದಿಪ್ಪ ಇದ್ರೆ ಚಲೋ ರೀ. ದಿಪ್ಪ ಇದ್ರ ಲವ ಇದು ಆಗೋದಿಲ್ಲ, ಸಣ್ಣ ಉರಿ ಒಳಗ ಹುರಿಯಾಕಾಕತ್ರಿ. ಆಮೇಲೆ ಇದು ಜೋರು ಉರಿಲೇ ಹುರಿದ್ರಂದ್ರ ಮೇಲಿಂದಟ್ಟ ಹುರಿದಿರ್ತದ, ಒಳಗೆಲ್ಲ ಹಿಟ್ಟ ಒಳಗೆಲ್ಲ ಕಡ್ಲಿ ಬೇಳೆ ಹಂಗ ಇರ್ತಾವ್ರಿ. ಅದಕ್ಕೆ ಏನ್ ಮಾಡೋದು, ಸಣ್ಣ ಉರಿಯಿಂದ ನಿಧಾನವಾಗಿ ಒಂದ್ ಎರಡ್ ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಚೆನ್ನಾಗಿ ಹುರ್ಕೋಬೇಕ್ರಿ. ಅವು ಕಲರ್ ಚೇಂಜ್ ಆಗ್ಬೇಕ್ರಿ, ಘಮ್ ಘಮ್ ವಾಸನೆ ಬರಾಕತ್ಬೇಕ್ರಿ, ಅವಾಗ ತೆಗಿಬೇಕ್ರಿ. ನಮ್ಮ Uday Uttara Karnataka Vlogsದಾಗ ಸಾಕಷ್ಟು ಅಡಿಗೆ ರೆಸಿಪಿಗಳ ಮಾಡೀನಿ. ಅದ chutney pudi, ಸಾಕಷ್ಟು ಚಟ್ನಿ ಪುಡಿಗಳು ಮಾಡೀನಿ. ಆಮೇಲೆ ಹಪ್ಪಳ ಮಾಡೀನಿ ಏನ್ರಿ, ಆಮೇಲೆ ಮುರ್ಮುರಿ ಚುರುಮುರಿ ಸಾಕಷ್ಟು ರೆಸಿಪಿಗಳ ಮಾಡ್ರಿ ಮಾಡಿದೀನಿ. ಅವೆಲ್ಲ ನೋಡ್ರಿ, ನೋಡಿ ಕಮೆಂಟ್ ಮಾಡ್ರಿ. ನೀವು ಆ ರೀತಿ ಮಾಡಿ ನಮಗ ತಿಳಿಸ್ರಿ ಅಂತ ಹೇಳ್ತಾ ಈಗೇನೈತಿ ನಾನು ಇದನ್ನ ನಿಧಾನ ಉರಿ ಒಳಗ್ ನೋಡ್ರಿ ಯಾವ ರೀತಿ ಒಳಗೆ ಕಲರ್ ಚೇಂಜ್ ಆಕೈತಿಲ್ರಿ. ಈ ರೀತಿ ಒಳಗ ನಿಧಾನ ಉರಿ ಉರಿ ಒಳಗ ನಾವು ಹುರ್ಕೋಬೇಕ್ರಿ. ಚೆನ್ನಾಗಿ ಹುರಿಬೇಕು, ಹೊತ್ತಲಾರದಂತೆ ಜಾಗೃತಿ ವಹಿಸ್ಬೇಕ್ರಿ. ಅದರಿಂದ ಹೊತ್ತ ಹೊತ್ತಿದ್ರ ಕೈ ಕೈ ಹಾಕವ್ರಿ, ಅದಕ್ಕೆ ರೀತಿ ಹೊತ್ತಬಾರ್ದ್ರಿ. ಈಗ ಈ ರೀತಿ ಕೆಂಪಾಗಿ ಹುರಿದಿದ್ದೀನಿ, ಒಂದು ಪ್ಲೇಟ್ ತಕ್ಕೋತೀನಿ ಅದನ್ನ. ಉದ್ದಿನ ಬೇಳೆ ಕೂಡ ಹುರ್ಕೋತೀನಿ ಈಗ. ಹೊತ್ತಲಾರ್ದಂಗ ಜಾಗೃತಿಯಿಂದ ಸಣ್ಣ ಉರಿ ಒಳಗ ಇಟ್ಕೊಂಡು ಹುರಿಬೇಕ್ರಿ. ಇದನ್ನು ಕೂಡ ಅಷ್ಟೇ ರೀ, ಸ್ವಲ್ಪ ಕೆಂಪಾದ್ರೆ ಸಾಕ್ರಿ ಉದ್ದಿನ ಬೇಳೆ ಏನ್ರಿ. ಸಣ್ಣ ಉರಿ ಒಳಗನ ಹುರ್ಕೋಬೇಕು, ಲೇಟ್ ಆಕತಿ, ಟೈಮ್ ಹಿಡಿದು ಒಂದ್ ಐದರಿಂದ ಹತ್ತು ನಿಮಿಷ ಹುರ್ಕೋಬೇಕಾಕತ್ರಿ. ಐದರಿಂದ ಹತ್ತು ನಿಮಿಷ ಪ್ರತಿಯೊಂದು ಹುರ್ಕೊಳ್ಳೋದ್ರಿಂದ ನಿಧಾನವಾಗಿ ಮಾಡೋದ್ರಿಂದ ಯಾವುದೇ ನಾವು ಪದ ಇದು ಮಾಡಿದ್ರ ರೆಸಿಪಿ ಚಲೋ ಆಕತ್ರಿ. ನಾವು ಅವಸರ ಮಾಡಿದ್ವಿ ಅಂದ್ರೆ ಹೊತ್ತಿತ್ತಂದ್ರ ಅದು ವಾಸನೆ ಬರಾಕತ್ತಂದ್ರ ಟೇಸ್ಟ್ ಫೇಲ್ ಆಕತ್ರಿ. ಅದಕ್ಕ ಸಣ್ಣ ಉರಿಯಲ್ಲಿ ಇವು ಕೆಂಪಾಗ್ಬೇಕು ನೋಡ್ರಿ. ಈಗ ಬೆಳಗದಾವಲ್ರಿ, ಕೆಂಪು ಆಗುವಂಗ ಹುರ್ಕೋಬೇಕು, ಭಾಳ ಕೆಂಪಾಗಬಾರದು. ಆ ರೀತಿಯಾಗಿ ನಾವು ಹುರ್ಕೋಬೇಕ್ರಿ ಇದನ್ನ. ಈ ರೆಸಿಪಿ ರೀ ಚಟ್ನಿ ನೀವು ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ಏನು ದೋಸೆ ಜೊತೆಗೆ, ಮತ್ತು ಎಲ್ಲಾದ್ರೂ ಟೂರ್ಗೆ ಹೋದ್ರೆ ಕಟ್ಕೊಂಡು ಹೋಗ್ಬೋದು. ಜೊತೆಗೆ ಏನು ಬಿಸಿ ಬಿಸಿ ಅನ್ನ ತುಪ್ಪ ಈ ಚಟ್ನಿ ಹಾಕೊಂಡು ತಿಂದ್ರಿ ಬೇಕಂದ್ರೆ ಸಣ್ಣ ಮಕ್ಕಳು ಕೂಡ ಇಷ್ಟಪಡ್ತಾರ್ರಿ. ಭಾರಿ ಟೇಸ್ಟಿ ಆಕತ್ರಿ ಇದು. ಮಕ್ಳಿಗೆ ಕೂಡ ಸ್ಕೂಲಿಗೆ ಹೋಗುವಾಗ ಟಿಫಿನ್ ಬಾಕ್ಸ್ದಾಗ ಅನ್ನ ತುಪ್ಪ ಏನು ಮಾಡೋಕ್ಕಾಗದಿದ್ರು ಅನ್ನ ತುಪ್ಪ ಈ ಚಟ್ನಿ ಹಾಕಿ ಕಳಿಸಿದ್ರಂದ್ರೆ ಭಾರಿ ಟೇಸ್ಟಿ ಆಕತಿ. ಮತ್ತು ಅಷ್ಟೇ ಇದು ಈ ಧಾನ್ಯಗಳು ಇರೋದ್ರಿಂದ ಇದು ಹೆಲ್ತಿಗೆ ಚಲೋ ಆಕತ್ರಿ. ನೋಡ್ರಿ, ಉಪಯೋಗ ಮಾಡೋ ನಾವೆಲ್ಲ ಇವು ದ್ವಿದಳದ ಧಾನ್ಯಗಳದಾವ್ರಿ, ನಾವು ಉಪಯೋಗ ಮಾಡೋರಿ. ಅದು ಭಾರಿ ಟೇಸ್ಟಿ ಆಕತ್ರಿ, ಹೆಲ್ತಿನ ಆಕತ್ರಿ. ಅದಕ್ಕೆ ಮಕ್ಕಳಿಗೆ ಕೂಡ ಇಷ್ಟ ಆಕತ್ರಿ ಇದು. ಅದಕ್ಕೆ ಈಗ ನೋಡ್ರಿ, ಈ ರೀತಿ ನಿಧಾನವಾಗಿ ಸಣ್ಣಾಗಿ ಹುರ್ಕೋಬೇಕ್ರಿ. ಹೊತ್ತಲಾರ್ದಂಗ ಅಗದಿ ನಿಧಾನವಾಗಿ ಹುರ್ಕೊಳ್ದ ಅದೇ ಹುರಿದ್ರಲ್ಲೇ ಒಂದು ಸ್ಟಿಕ್ಸ್ ಅದ ರೀ. ನಾವ್ ಎಷ್ಟು ನಿಧಾನವಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಅವು ಕಂಪಾಗಿ ವಾಸನೆ ಬರಾಕತ್ತಾವ್ರಿ. ಎಲ್ಲ ಸ್ಪೀಡ್ ಮಾಡಿದ್ವಿ ಅಂದ್ರೆ ಹೊತ್ತಿ ಎಲ್ಲ ಮಾಡಿದಂಥ ರೆಸಿಪಿ ಕೈ ಆಗಿಬಿಡ್ತತ್ರಿ. ನೋಡಿ, ಈ ರೀತಿಯಾಗಿ ನಿಧಾನವಾಗಿ ಒಂದು ಐದೊಂದು ಹತ್ತು ನಿಮಿಷ ಟೈಮ್ ಹೋದ್ರ ಪರವಾಗಿಲ್ಲ, ನಿಧಾನವಾಗಿ ಹುರ್ಕೋಬೇಕು. ಮತ್ತೆ ಯಾವ್ದನ್ನ ನಾವು ಒಂದು ಮೆಜರ್ಮೆಂಟ್ ಮಾಡಿರ್ತೀವಿ, ಒಂದು ಬಟ್ಲ ಕಡಲೆಬೇಳೆ ತೊಗೊಂಡಿದ್ದೀವಿ, ಒಂದು ಬಟ್ಲ ಉದ್ದಿನ ಬೇಳೆ ತೊಗೊಂಡಿದ್ದೀವಿ, ಅದೇ ಮೆಜರ್ಮೆಂಟ್ ಪ್ರಕಾರ ಎಲ್ಲಾನು ಸಮ ಸಮ ತೊಗೊಂಡು ಸಣ್ಣ ಉರಿಯಲ್ಲಿ ಹುರ್ಕೋಬೇಕ್ರಿ. ಈಗ ನೆಕ್ಸ್ಟ್ ಈ ಹುರಿದ ಮೇಲೆ ಏನ್ರಿ ಶೇಂಗಾ, ಶೇಂಗಾ ಹುರಿದಿದ್ದದಾವ್ರಿ, ಆದ್ರೂ ಕೂಡ ಸ್ವಲ್ಪ ಬಿಸಿ ಮಾಡ್ಕೋತೀನಿ ರೀ. ಶೇಂಗಾನು ಕೂಡ ಒಂದು ಬೌಲ್ ತೊಗೊಂಡಿನಿ ಅದೇ ಮೆಜರ್ಮೆಂಟ್ದಾಗ ರೀ. ಈಗ ಸ್ಟೋವ್ ಆಫ್ ಮಾಡೀನಿ ನೋಡಿ, ಕೆಂಪಾಗ್ಯಾವ್ರಿ ಈಗ. ಏನ್ರಿ ಈ ರೀತಿಯಾಗಿ ಕೆಂಪು ಆಗುವಂಗೆ ಹುರ್ಕೋಬೇಕ್ರಿ. ನೋಡ್ರಿ ಯಾವ ರೀತಿ ಕೆಂಪಾಗ್ಯಾವಲ್ಲ, ಚೇಂಜ್ ಆಗ್ಯಾವಲ್ರಿ. ಮತ್ತೆ ಹುರಿದಿದ್ದು ಸ್ಮೆಲ್ ಬರಾಕತ್ತೈತ್ರಿ. ಇದನ್ನ ಏನ್ ಮಾಡ್ತೇನೆ ರೀ, ಒಂದು ಬೌಲ್ಗೆ ತಕ್ಕೋತೀನಿ ರೀ. ಶೇಂಗಾ ಎಲ್ಲಿ ಹುರಿದಿದಾವ ಅದು ಸ್ವಲ್ಪ ಅದು ಒಂದು ಬೌಲ್ ತೊಗೊಂಡೇನ್ರಿ ಅದ ಮೆಜರ್ಮೆಂಟ್ನ್ಯಾಗ, ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋತೀನಿ ಇಷ್ಟ ರೀ. ಹುರಿದ ಶೇಂಗಾ ಅದಾವ್ರಿ ಈಗ. ಇದನ್ನು ಕೂಡ ನಿಧಾನ ಉರಿ ಒಳಗನ ಹುರ್ಕೋಬೇಕು ಶೇಂಗಾನ್ರಿ. ಸ್ವಲ್ಪ ಬಿಸಿ ಮಾಡ್ತೇನೆ ರೀ ಶೇಂಗಾನು, ಹುರಿದ ಶೇಂಗಾ ಅದಾವ್ರಿ ಇವು. ನೋಡಿ ಸ್ನೇಹಿತರೆ, ಶೇಂಗಾ ಹುರಿದಿದ್ದಾವ, ಭಾಳ ಹುರಿಯಲ್ಲ, ಸ್ವಲ್ಪ ಹುರ್ಕೊಂಡಿನ್ರಿ, ಸ್ವಲ್ಪ ಬಿಸಿ ಆಗ್ಬೇಕತ್ತ ಏನ್ರಿ. ಅದನ್ನು ಕೂಡ ಒಂದು ಬೌಲ್ ತೊಗೊಂಡಿನಿ, ಎಲ್ಲ ಒಂದು ಬ ಒಂದು ಮೆಜರ್ಮೆಂಟ್ ಕರೆಕ್ಟ್ ತೊಗೊಂಡೇನ್ರಿ. ಪುಟಾಣಿ ಅಂತಾರ ಹುರ್ಗಡ್ಲಿ, ಅದು ಸ್ವಲ್ಪ ತೊಗೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋತೇನೆ. ಹುರಿದ ಅವಶ್ಯಕತೆ ಇಲ್ಲ, ಅದು ಸ್ವಲ್ಪ ಬಿಸಿ ಮಾಡ್ಕೋತೇನೆ ರೀ. ಅದು ಒಂದು ಬಟ್ಲ ತೊಗೊಂಡೇನ್ರಿ, ಒಂದು ಬೌಲ್. ಅಂದ್ರೆ ಯಾವ ತೊಗೊಂಡ್ರು ಒಂದು ಮೆಜರ್ಮೆಂಟ್ ಕರೆಕ್ಟಾಗಿ ತೊಗೊಂಡಿವಿ ಅಂದ್ರೆ ಎಲ್ಲ ಟೇಸ್ಟ್ ಚಲೋ ಆಕತ್ರಿ. ಇವು ಹುರಿದಿದ್ದಿರ್ತಾವ, ಭಾಳ ಹುರಿದ ಅವಶ್ಯಕತೆ ಇಲ್ಲ. ಅದು ಸ್ವಲ್ಪ ನಮ್ಮ ಮಿಕ್ಸರ್ ಹಚ್ಚಕ್ಕೆ ಅನುಕೂಲ ಆಗಲಿ ಅಂತ ಏನು ಸ್ವಲ್ಪ ಬಿಸಿ ಮಾಡ್ಕೋತೇನೆ ರೀ. ಹುರ್ಗಡ್ಲೆ ಅಂತಾರಲ್ಲ, ಪುಟಾಣಿ ಅಂತಾರ, ಅವತ್ರನು ಒಂದು ಬೌಲ್ ತೊಗೊಂಡು ಅವತ್ರ ಸ್ವಲ್ಪ ಬಿಸಿ ಮಾಡೀನಿ ರೀ. ಅದನ್ನು ಒಂದು ಪ್ಲೇಟ್ ತೆಗಿತೀನಿ ರೀ. ಒಣ ಕೊಬ್ಬರಿ ಹೆರಿದು ತೊಗೊಂಡೇನ್ರಿ, ಅದನ್ನು ಕೂಡ ಬಿಸಿ ಮಾಡ್ಕೋತೀನಿ ರೀ. ಭಾಳ ಹೊತ್ತಲಾರ್ದಂಗ ಸ್ವಲ್ಪ ಬಿಸಿ ಆದ್ರೆ ಸಾಕ್ರಿ ಏನ್ರಿ.
ಸ್ವಲ್ಪ ಸಣ್ಣ ಉರಿ ಒಳಗನ ಸ್ವಲ್ಪ ಕಂಪು ಬರ್ಬೇಕ್ರಿ. ವಾಸನೆ ಬರಾಕತ್ತ ನಾ ತೆಗೆದು ಬಿಡುದ್ರಿ. ಸ್ನೇಹಿತರೆ, ಕೊಬ್ಬರಿ ಹುರ್ಕೊಂಡಿನಿ, ಈಗ ತೆಗಿತೀನಿ. ನೀವು ಬೇಕಂದ್ರೆ ಹಸಿ ಕೊಬ್ಬರಿ ಕೂಡ ಉಪಯೋಗ ಮಾಡ್ಬೋದ್ರಿ. ಹಸಿ ಕೊಬ್ಬರಿ ಉಪಯೋಗ ಮಾಡೋದ್ರಿಂದ ಏನಾಕತಿ, ಹೆಚ್ಚು ಹುರ್ಕೋಬೇಕಾಗತ್ರಿ. ಒಣ ಕೊಬ್ಬರಿ ಹುರ್ಕೋದ್ರಿಂದ ಭಾಳ ಹುರಿದತ್ತಂಗಲ್ಲ, ಕಡಿಮೆ ಇದು ನಡೀತದ್ರಿ. ಹಸಿ ಕೊಬ್ಬರಿ ಆದ್ರೆ ಭಾಳ ಹುರಿಬೇಕಾಗತ್ರಿ. ಅದಕ್ಕೇನೈತಿ, ನಾವು ಒಣ ಕೊಬ್ಬರಿ ಉಪಯೋಗ ಮಾಡೇವ್ರಿ. ಬಿಳಿ ಎಳ್ಳು ಒಂದು ಸ್ಪೂನ್ ತೊಗೊಂಡೇನ್ರಿ. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ಚಟ್ಪಟ್ ಚಟ್ಪಟ್ ಅಂದ್ರೆ ಸಾಕ್ರಿ. ಹಾ ನೋಡಿ ಸ್ನೇಹಿತರೆ, ಬಿಳಿ ಎಳ್ಳು ಸ್ವಲ್ಪ ತೊಗೊಂಡೇನ್ರಿ ಟೇಸ್ಟ್ ಬರ್ಸೋಲಾಗೆ. ನೀವು ಹಾಕ್ಬೋದು ಇಲ್ಲ ಬಿಡ್ಬೋದು. ಅದು ಸ್ವಲ್ಪ ಹಾಕಿರ ಏನ್ರಿ ಚಲೋ ವಾಸನೆ ಬರ್ತದ್ರಿ. ಅದು ಭಾಳ ಹುರಿವಂಗಲ್ಲ ಇವತ್ತನ್ನ, ಸ್ವಲ್ಪ ಚಟ್ಪಟ್ ಅಂದ್ರೆ ಆಗಿ ಹೋತ್ರಿ. ನೋಡಿ ಸ್ನೇಹಿತರೆ, ಕರಿಬೇವು ಕರಿಬೇವು ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕ್ರಿ ಅಂದ್ರೆ ಚಲೋ ಕೊಡ್ತದ್ರಿ ಕರಿಬೇವು ಏನ್ರಿ. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋತೇನ್ರಿ. ಕರಿಬೇವು, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕೀನ್ರಿ. ಬೆಳ್ಳುಳ್ಳಿ ಬ್ಯಾಡ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು ಏನ್ರಿ. ಬೆಳ್ಳುಳ್ಳಿ ಹಾಕಬೇಕಂತೇನಿಲ್ಲ, ಬೆಳ್ಳುಳ್ಳಿ ಹಾಕಿದ್ರೆ ಕಂಪು ಕೊಡ್ತೈತಿ. ಸ್ವಲ್ಪ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕಿನಿ, ಒಂದು ಹತ್ತು ಹನ್ನೆರಡು ಎಸಳ. ನೀವು ಬೆಳ್ಳುಳ್ಳಿ ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಬೋದ್ರಿ. ಒಂದ್ ಸ್ವಲ್ಪ ಬ್ಯಾಡಿಗೆ ಮೆಣಸಿಕಾಯಿ ಕಲರ್ ಬರೋ ಸಲ ಮೆಣಸಿಕಾಯಿ ಹಾಕೊಂಡಿನಿ. ಅದ ನಮ್ಮಲ್ಲಿ ಸಿಗುವಂಥ ಉತ್ತರ ಕನ್ನಡ ಸಿಗುವಂಥ ಮೆಣಸಿಕಾಯಿ, ಖಾರ ಮೆಣಸಿಕಾಯಿ ಸ್ವಲ್ಪ ಹಾಕೀನ್ರಿ. ನಾವು ಖಾರ ಸ್ವಲ್ಪ ಕಡಿಮೆ ತಿನ್ನೋದ್ರಿಂದ ಏನು ಕಡಿಮೆ ಉಪಯೋಗ ಮಾಡೀವ್ರಿ. ನೀವು ಖಾರ ಹೆಚ್ಚು ತಿಂತೀರ ಹೆಚ್ಚಿಗೆ ಉಪಯೋಗ ಮಾಡ್ರಿ. ಇದೇನೈತಿ ಎಣ್ಣೆ ಹಾಕಿ ಹುರಿಬೇಕಂತಿಲ್ಲ, ಹಂಗ ಫ್ರೈ ಮಾಡಿಬಿಟ್ರೆ ಸಾಕ್ರಿ ಏನ್ರಿ. ಸ್ವಲ್ಪ ಇದು ಆದ್ರೆ ಸಾಕು, ಕುರ್ಕುರ ಆದ್ರೆ ಸಾಕ್ರಿ ಮೆಣಸಿಕಾಯಿ. ಸಣ್ಣ ಉರಿ ಒಳಗೆ ಹುರ್ಕೊಳಕತ್ತೀನಿ. ಖಾರ ಬೇಕಂತ ಗುಡ್ಲೂರು ಮೆಣಸಿಕಾಯಿ ಅಂತಾರೆ, ಅದನ್ನ ಉಪಯೋಗ ಮಾಡ್ಬೋದು. ಇಲ್ಲ ನಿಮ್ಮ ನಮ್ಮ ಅಲ್ಲಿ ಬೆಳೆಯುವಂಥ ಉತ್ತರ ಕರ್ನಾಟಕದಾಗ ಬೆಳೆಯುವಂಥ ಮೆಣಸಿಕಾಯಿನೂ ಅದಾವ್ರಿ, ಖಾರ ಮೆಣಸಿಕಾಯಿ, ಅವತ್ತೂ ಕೂಡ ಉಪಯೋಗ ಮಾಡ್ಬೋದು. ನಾವು ಖಾರ ಮೆಣಸಿಕಾಯಿನ ನಾವು ಯಾವ ಪ್ರಮಾಣ ಅಂದ್ರೆ ನಾವು ಎಷ್ಟು ಖಾರ ತಿಂತೀವೋ ಅಷ್ಟು ಉಪಯೋಗ ಮಾಡ್ಬೋದು. ಬ್ಯಾಡಿಗೆ ಮೆಣಸಿಕಾಯಿ ಅಂತಿ ಅದು ನೀವು ಎಷ್ಟಾಗೋದು ಹಾಕಿ ನಡೀತದೆ, ಯಾಕಂದ್ರೆ ಖಾರ ಇರೋದಿಲ್ಲ ಬ್ಯಾಡಿಗೆ ಮೆಣಸಿಕಾಯಿ. ಆದ್ರೆ ಈ ಮೆಣಸಿಕಾಯಿ ಅಂತ ಖಾರ ಇರ್ತೈತಿಲ್ಲ, ಅದಕ್ಕೆ ನೋಡಿ ಹಾಕೋಬೇಕ್ರಿ. ಈ ರೀತಿಯಾಗಿ ಮೆಣಸಿಕಾಯಿ, ಕೋ ಕರಿಬೇವ ಮತ್ತು ಬೆಳ್ಳುಳ್ಳಿ ಹುರ್ಕೊಂಡೀನ್ರಿ. ಇದನ್ನು ಕೂಡ ಒಂದು ಪಾತ್ರೆ ತಕ್ಕೋತೀನಿ ಈಗ. ಸ್ನೇಹಿತರೆ, ಮೆಣಸಿಕಾಯಿ ಮತ್ತು ಕರಿಬೇವ ಇದನ್ನ ಮತ್ತು ಬೆಳ್ಳುಳ್ಳಿ ಇದನ್ನ ಮೊದಲ ಮಿಕ್ಸಿ ಹಾಕೋತೀನಿ ರೀ. ನೀವು ಬೆಳ್ಳುಳ್ಳಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದ್ರಿ ಏನ್ರಿ. ಹುಳಿ ಬೇಕಂತ ನಾವು ಹುಂಚಿಕಾಯಿ ಸ್ವಲ್ಪ ಪ್ರಮಾಣ, ನಾವು ಹುಂಚಿಕಾಯಿ ಭಾಳ ಸೇರಲ್ಲ ಹುಂಚೆ ಹಣ್ಣ, ಅದು ಸ್ವಲ್ಪ ಪ್ರಮಾಣ ಉಪಯೋಗ ಮಾಡೀನಿ. ನೀವು ಹುಳಿ ಬೇಕಂತ ಜಾಸ್ತಿ ಮಾಡ್ಬೋದು. ಸ್ವಲ್ಪ ಅದಕ್ಕೆ ತಕ್ಕಂತ ಬೆಲ್ಲನೂ ಕೂಡ ಸ್ವಲ್ಪ ಬೆಲ್ಲ ಹಾಕೀನ್ರಿ ಏನ್ರಿ. ನೀವು ಬೇಕಂದ್ರೆ ಬೆಲ್ಲ ಹುಂಚೆ ಹಣ್ಣನ್ನು ಜಾಸ್ತಿ ಉಪಯೋಗ ಮಾಡ್ಬೋದು. ನಾವು ಯಾಕಂದ್ರೆ ಅದು ನಮಗೆ ಸೇರಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆ ಉಪಯೋಗ ಮಾಡೀನ್ರಿ ಏನ್ರಿ. ಇದನ್ನ ಏನ್ ಮಾಡ್ತೇನ್ರಿ, ಸ್ವಲ್ಪ ಮಿಕ್ಸಿಗೆ ಹಾಕ್ತೇನ್ರಿ, ಬಿರ್ಕನಿಸ್ತೇನ್ರಿ. ಸ್ನೇಹಿತರೆ, ಸ್ವಲ್ಪ ಹಚ್ಚಿನೀಗ ಸ್ವಲ್ಪ ಜೀರಿಗೆ ಹಾಕೋತೇನ್ರಿ. ಜೀರಿಗೆ ಬೇಡ ನೀವು ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಅರಿಶಿನ ಪುಡಿ ಹಾಕೋತೇನ್ರಿ ಈಗ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪ, ಉಪ್ಪನ್ನು ಇದ್ರ ಹಾಕಿರ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರ್ತೀನಿ ರೀ.
ಮತ್ತೆ ಬೇಕಂದ್ ನೋಡಿ ಹಾಕೋಬೋದು ಉಪ್ಪ. ಹಿಂಗ ಇಷ್ಟ ಆದ್ರೆ ಹಿಂಗೂ ಕೂಡ ಹಾಕ್ಬೋದು ಇದ್ರಾಗ. ಈಗ ನೋಡ್ರಿ ಸ್ನೇಹಿತರೆ, ಇದನ್ನ ಏನ್ ಮಾಡಿ ಮೊಸು ಇನ್ನೊಂದ್ಸಲ ಮಿಕ್ಸಿಗೆ ಹಾಕೋತೀನಿ. ಮೆಣಸಿನ್ಕಾಯಿ, ಉಪ್ಪು, ಆಮೇಲೆ ಕರಿಬೇವು, ಆಮೇಲೆ ಬೆಲ್ಲ, ಹುಣ್ಸಿಕಾಯಿ, ಏನ್ರಿ ಹುಣಸೆ ಹಣ್ಣ ಕ ಇದೆಲ್ಲ ಕರಿಬೇವು ಆಗಿದ್ದು ಮಿಕ್ಸಿಗೆ ಹಚ್ಕೊಂಡಿನಿ ಮೊದಲು. ಇದನ್ನೊಂದು ಪಾತ್ರೆಗೆ ತೆಗಿತೀನಿ ರೀ. ಹುರಿದಿಟ್ಟಂತ ಕಡ್ಲಿ ಬೇಳೆ ಅದನ್ನ ಹಾಕೋತೀನಿ. ಅದೇ ರೀತಿ ಈಗ ಏನ್ ಮಾಡ್ತೀನಿ ರೀ, ಹುರಿದಿಟ್ಟಂತ ಉದ್ದಿನ ಬೇಳೆ ಅದನ್ನು ಕೂಡ ಹಾಕೋತೀನಿ. ಇವೆರಡು ಯಾಕೆ ಮೊದಲು ಹಾಕೋತೀನಿ ಅಂದ್ರೆ ಇವು ಉಳಿದ ಜೋಡಿ ಇದು ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಹಾರ್ಡ್ ಇರ್ತಾವಲ್ಲ, ಅದಕ್ಕೆ ಸ್ವಲ್ಪ ಮೊದಲು ಹುರು ಇದನ್ನ ಮಿಕ್ಸಿಗೆ ಹಾಕೊಂಡು ಸಣ್ಣ ಮಾಡ್ಕೋತೀನಿ ರೀ. ಗರಿ ಗರಿ ತೆರಿ ತೆರಿಯಾಗಿರ್ಬೇಕು ಹಂಗ ಆ ರೀತಿ ಮಾಡ್ಕೋತೀನಿ ರೀ. ಈ ರೀತಿ ಉದ್ದಿನ ಬೇಳೆ ಕಡ್ಲಿ ಬೇಳೆ ಈ ರೀತಿ ತೆರಿ ತೆರಿಯಾಗೈತೆ ನೋಡ್ರಿ. ಈಗ ಪೂರ ನೈಸ್ ಆಗಬಾರ್ದು ಏನ್ರಿ, ರವಾ ಇರ್ತದೆ, ಬಾಂಬೆ ರವಾ ಟೈಪ್ ಆದ್ರೆ ನಡೀತದ ರೀ. ಮಸಾಲೆ ಮಾಡಿದಂತ ಇದ್ರಾಗನ ಒಂದ್ ಪಾತ್ರೆ ಹಾಕಿನ್ರಿ ಇದನ್ನ ಎಲ್ಲಾ ಕಡೆ ಒಂದ್ ಹಾಕಾಕತ್ತೀನಿ ರೀ. ಈಗ ಏನ್ ಮಾಡ್ತೀನಿ ರೀ, ಶೇಂಗಾ ಹುರಿದಿಟ್ಟಂತ ಶೇಂಗಾ, ಆಮೇಲೆ ಪುಟಾಣಿ ಇದನ್ನು ಹಾಕೋತೀನಿ ರೀ. ಆಮೇಲೆ ಈ ರೀತಿ ಇದು ಕೊಬ್ಬರಿ, ಹುರಿದಿಟ್ಟಂತ ಕೊಬ್ಬರಿನೂ ಕೂಡ ಹಾಕೋತೀನಿ ರೀ ಇದ್ರಾಗ. ಎಲ್ಲ ಕೂಡಿ ಮಿಕ್ಸಿಗೆ ಹಾಕ್ತೀನಿ ರೀ ಇದನ್ನ. ಈ ರೀತಿಯಾಗಿದ್ರದು ಶೇಂಗಾ ಮತ್ತು ಪುಟಾಣಿ ಅದ ಹುರ್ಗಡ್ಲಿ ಇದನ್ನು ಕೂಡ ಇದಕ್ಕ ಇದಕ್ಕೆ ಹಾಕೋತೀನಿ ರೀ ಪ್ಲೇಟಿಗೆನ. ಈಗ ಏನ್ ಮಾಡ್ತೀನಿ, ಚೆನ್ನಾಗಿ ಕೈಲಿ ಮಿಕ್ಸ್ ಮಾಡ್ಕೋತೀನಿ ರೀ. ಮೊದಲು ಕೈಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ ಸ್ನೇಹಿತರೆ. ಈಗೆಲ್ಲ ಚೆನ್ನಾಗಿ ಕೈಲಿ ಮಿಕ್ಸ್ ಮಾಡೀನಿ. ಈಗ ಏನ್ ಮಾಡ್ತೀನಿ, ಮತ್ತೊಂದ್ಸಲ ಮಿಕ್ಸರ್ಗೆ ಹಾಕಿ ಗ್ರಿಕ್ ಅನ್ಸ್ತೀನಿ. ಅಂದ್ರೆ ಇನ್ನೂ ಚೆನ್ನಾಗಿ ಹದ ಬರ್ತೈತ್ರಿ. ಅದಕ್ಕೆ ಇದಕ್ಕೆ ಹಾಕಿ ಇನ್ನೊಂದ್ಸಲ ಗ್ರಿಕ್ ಅನ್ಸ್ಕೋತೀನಿ ಅಂದ್ರೆ ಹದ ಚಲೋ ಆಕತ್ರಿ. ಈ ರೀತಿ ಏನ್ರಿ ಮ ಬಾಂಬೆ ರವಾ ಟೈಪ್ ಇರ್ತೈತಿ, ಭಾಳ ನೈಸ್ ಮಾಡ್ಕೋಬೇಡ್ರಿ ಏನ್ರಿ. ಈ ರೀತಿ ಇದ್ರನ ಚಲೋ ರೀ. ಈಗ ಏನ್ ಮಾಡ್ತೀನಿ, ಒಂದ್ ಪ್ಲೇಟಿಗೆ ಹಾಕೋತೀನಿ ರೀ. ಹಾಕೊಂಡ ಮೇಲೆ ಒಗ್ಗರಣೆ ಮಾಡ್ತೀನಿ ಇದಕ್ಕೊಂದು. ಹಾ ನೋಡಿ ಸ್ನೇಹಿತರೆ, ಮೇಲೆ ಒಗ್ಗರಣೆ ಮಾಡಾಕ ಸ್ವಲ್ಪ ಸಾಸಿವೆ ಹಾಕೋತೀನಿ ರೀ. ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ, ಒಂದ್ ಎರಡು ಕಳ ಏನ್ರಿ. ಆಮೇಲೆ ಈ ರೀತಿ ಸ್ವಲ್ಪ ಈಗ ಒಲೆ ಆರಿಸಿ ಬಿಡ್ತೀನಿ ರೀ. ಈಗ ಯಾಕಂದ್ರೆ ಸ್ವಲ್ಪ ಒಳ ಬ್ಯಾಡಿಗೆ ಮೆಣಸಿನ್ಕಾಯಿ ಒಗ್ಗರಣೆ ಹಾಕೋತೀನಿ ರೀ. ಆಮೇಲೆ ಕರಿಬೇವು ಸೊಪ್ಪು ಸ್ವಲ್ಪ ಹಾಕ್ತೀನಿ ರೀ ಮ್ಯಾಲೆ. ನೋಡ್ರಿ ಸ್ವಲ್ಪ ಹಿಂಗ ಒಲೆ ಆರ್ಸಿನ್ರಿ ಈಗ, ಯಾಕಂದ್ರೆ ಹೊತ್ತು ಬರಕ ಒಗ್ಗರಣೆ ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ. ಅದ್ರಾಗ ಹಾಕಿನಿ ಸ್ವಲ್ಪ ಒಗ್ಗರಣೆ ಸೊಪ್ಪು ಹಿಂಗೆ ಹಾಕಿರ್ತೀನಿ ರೀ. ಸ್ವಲ್ಪ ಬಿಳಿ ಎಳ್ಳ ಅದ್ರಾಗ ಹಾಕಿನಿ, ಮ್ಯಾಲೂ ಸ್ವಲ್ಪ ಬಿಳಿ ಎಳ್ಳು ಹಾಕಿರ್ತೀನಿ ರೀ. ಅದು ಟೇಸ್ಟ್ ಬರೋ ಸಲುವಾಗಿ ರೀ. ಸ್ವಲ್ಪ ಅರ್ಶಿನ ಪುಡಿ ರೀ, ಅರ್ಶಿನ ಪುಡಿ ಈಗಾಗಲೇ ಹಾಕಿನಿ, ಮತ್ತು ಸ್ವಲ್ಪ ಅರ್ಶಿನ ಪುಡಿ ಹಾಕಿರ್ತೇನೆ ರೀ. ಅದ್ ಮೇಲೆ ಒಗ್ಗರಣೆ ಅರ್ಶಿನ ಪುಡಿ ಇದು ಹಾಕಿರ ಚಲೋ ಆಕತ್ರಿ. ಅದಕ್ಕೆ ಇದಕ್ಕೂ ಕೂಡ ಹಾಕೀನಿ ರೀ. ಈಗ ನೋಡ್ರಿ, ಇದು ಏನ್ ಮಾಡ್ತೀನಿ ಈಗ ರೆಡಿ ಆತಲ್ಲ, ಇದನ್ನ ಇದಕ್ಕೆ ಶುರು ಬಿಡ್ತೀನಿ ರೀ. ಅಲ್ಲಿ ನೋಡ್ರಿ, ಮೇಲೆ ಒಗ್ಗರಣೆ ಮಾಡೀನಿ. ಈಗ ಸ್ವಲ್ಪ ಬಿಸಿ ಕಮ್ಮಿ ಆದ ಕೂಡಲೇ ಮತ್ತೊಂದ್ಸಲ ಕೈ ಆಡಿಸ್ತೀನಿ ರೀ. Chutney Pudi ರೆಡಿ ಆತ್ರಿ. ಈಗ ಮೇಲೆ ಒಗ್ಗರಣೆ ಹಾಕಿನಿ, ಸ್ವಲ್ಪ ಎಲ್ಲ ತುಂಬಾ ಚೆನ್ನಾಗಿ ಕಡ್ಸ್ಕೊತೀನಿ ರೀ. ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿರಿ ಮತ್ತೆ ಏನ್ರಿ. ಈಗ ನೋಡ್ರಿ ಯಾವ ರೀತಿ ಕಲರ್ ಚೇಂಜ್ ಆಕತ್ ನೋಡ್ರಿ ಈಗ ಏನ್ರಿ. ಭಾರಿ ಕಂಪು ಕೂಡ ಆಗತೈತಿ ನೋಡ್ರಿ. ಈಗ ವಾಸನೆ ಘಮ್ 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 ವಾಸನೆ ಬರತೈತ್ರಿ ಈಗ ಏನ್ರಿ. ಸ್ವಲ್ಪ ಈಗ ಈಗ ಮತ್ತೊಂದ್ಸಲ ಮಿಕ್ಸ್ ಮಾಡಿ ಅಂದ್ರ ಚೆನ್ನಾಗಿ ಇದಾಕತ್ರಿ. ಈಗ ಮೆಣಸಿನ್ಕಾಯಿ ಅದು ಎಲ್ಲ ಮುರಿದ ಹಾಕಿಬಿಡ್ತೀನಿ ರೀ ಅದ್ರಾಗ.
ಈಗಾಗಲೇ ಮೆಣಸಿನ್ಕಾಯಿ ಹಾಕಿರ್ತೈತಲ್ಲ, ಮೇಲೊಗ್ಗರಣೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಅಟ್ಟ ಹಾಕಿನ್ರಿ. ಈಗ ಕರಿಬೇವು ಕೊತ್ತಂಬರಿ ಏನ್ರಿ ನೋಡ್ರಿ, ಮತ್ತೆ ಈಗ ಕಲರ್ ಚೇಂಜ್ ಆತ್ ನೋಡ್ರಿ. ಈಗ ಕೈಲಿನ ಇದು ತಿಕ್ಕಿ ಹದ ಮಾಡ್ಕೋಬೇಕ್ರಿ, ಅಂದ್ರ ಕಲರ್ ಚೇಂಜ್ ಆಗೈತಿ ಮತ್ತು ಟೇಸ್ಟ್ ಬರ್ತೈತ್ರಿ. ನೋಡ್ರಿ ಯಾವ ರೀತಿ ಕಲರ್ ಬಂದದ್ರಿ, ಈಗ ಭಾರಿ ಟೇಸ್ಟಿ ಆಗೈತಿ. ಇದನ್ನ ಏನ್ ಮಾಡ್ತೀನಿ ರೀ, ಒಂದು ಬೌಲಿಗೆ ತೆಗಿತೀನಿ ರೀ. ನೀವು ಇದನ್ನ ಎರಡು ತಿಂಗಳ ಗಟ್ಟಲೆ ಇಟ್ಟು ತಿಂದ್ರು ಏನಾಗಂಗಿಲ್ರಿ ಏನ್ರಿ, ಭಾರಿ ಟೇಸ್ಟಿ ರೀ, ಭಾರಿ ಹೆಲ್ತಿ ರೀ. ಚಟ್ನಿ ರೆಡಿ. ನೀವು ಯಾವ್ದ್ರ ಜೊತೆ ಬೇಕಾದ್ರೂ ತಿನ್ಬೋದು, ಅನ್ನದ ಜೊತೆ ತಿನ್ಬೋದು ಏನ್ರಿ, ಇಡ್ಲಿ ಜೊತೆ ತಿನ್ಬೋದು, ದೋಸೆ ಜೊತೆ. ಆಮೇಲೆ ಈಗ ಅವಲಕ್ಕಿ ಮಾಡ್ತೀವಲ್ಲ, ದೋಸೆದ ಅವಲಕ್ಕಿ, ಒಗ್ಗರಣೆ ಅವಲಕ್ಕಿ ಅದ್ರಾಗ ಹಾಕೊಂಡ್ ತಿನ್ಬೋದು ಏನ್ರಿ. ಎಲ್ಲಿ ಹೋದ್ರೆ ನೀವು ಚಪಾತಿ ಜೊತೆ ಕೂಡ ತಿನ್ಬೋದು ಏನ್ರಿ. ಭಾರಿ ಟೇಸ್ಟಿ ಆಗೈತಿ. ನೀವು ಬೇಕಾದ್ರೆ ಬ್ಯಾ ಬೇರೆ ನೀವು ಚುನ್ಮುರಿ ಒಗ್ಗರಣೆ ದೋಸೆ ಒಗ್ಗರಣೆ ಮಾಡ್ತಿರಲ್ಲ, ಚುನ್ಮುರಿ ಅದಕ್ಕೂ ಕೂಡ ಇದನ್ನ ಹಾಕೊಂಡ್ ತಿನ್ಬೋದ್ರಿ. ಸ್ನೇಹಿತರೆ ನೋಡ್ರಿ, ಈ ರೀತಿ chutney pudi ರೆಡಿ ಆಗೈತ್ರಿ ಇದು ಏನ್ರಿ. ಎಲ್ಲಕ್ಕೂ ಕಾಂಬಿನೇಷನ್ ರೀ, ಹೆಲ್ತಿ ರೀ. ಈ ನೀವು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇದೇ ರೀತಿ ನೀವು ಮನಿಯೊಳಗೆ chutney pudi ನಮ್ಮ ಮೆಜರ್ಮೆಂಟ್ ಪ್ರಕಾರ ಮಾಡಿ ಕಮೆಂಟ್ ಮಾಡ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆಗ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ chutney pudi ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.